44ನೇ ರೈತ ಹುತಾತ್ಮ ದಿನಾಚರಣೆ ಧಾರವಾಡ ಜಿಲ್ಲೆಯ ನವಲಗುಂದದಲ್ಲಿ ಜುಲೈ 21ರಂದು ಬೆಳಗ್ಗೆ 11ಕ್ಕೆ ಆಯೋಜಿಸಲಾಗಿದೆ ಎಂದು ಮತ್ತು ರೈತರ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಮುಂದಿನ ಹೋರಾಟವನ್ನು ರೂಪಿಸಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷ HR Basavarajappa ಹೇಳಿದರು.
ಮುಖ್ಯವಾಗಿ ರೈತರ ಜ್ವಲಂತ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಸಮಸ್ಯೆಗಳು ಸಾಕಷ್ಟಿವೆ, ಪ್ರಮುಖವಾಗಿವೆ. ಉತ್ತರ ಕರ್ನಾಟಕದ ಭಾಗದ ರೈತರ ನೀರಾವರಿ ಮಹದಾಯಿ ಯೋಜನೆ 2 ದಶಕಗಳು ಕಳೆದರೂ ಜಾರಿಯಾಗಿಲ್ಲ. ಕುಡಿಯುವ ನೀರಿನ ಯೋಜನೆಯಾದ ಕಳಸ ಬಂಡೂರಿ ಯೋಜನೆಯು ಜಾರಿಯಾದ ಸರ್ಕಾರ ಮಹದಾಯಿ ಯೋಜನೆಯನ್ನು ವಿಶೇಷವಾಗಿ ಪರಿಗಣಿಸಿ ಕೂಡಲೇ ಕಾಮಗಾರಿ ಆರಂಭಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಕೃಷಿ ಕಾಯ್ದೆಗಳನ್ನು ರಾಜ್ಯ ಸರ್ಕಾರ ಅದೇಕೋ ಸರ್ಕಾರ ತೆಗೆದುಕೊಂಡಿಲ್ವೋ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಈ ಮೊದಲು ಮಾತು ಕೊಟ್ಟಂತೆ 3 ಕೃಷಿಯನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಳಬೇಕು. ರೈತರಿಲ್ಲದ ಖಾಸಗಿ ವ್ಯಕ್ತಿಗಳು ರೈತರ ಜಮೀನುಗಳನ್ನ ಕೊಂಡರೆ ಮುಂದೆ ಕೃಷಿಯೇ ನಿಂತು ಹೋಗಬಹುದಾದ ಅಪಾಯವಿರುತ್ತದೆ ಎಂದರು.
ಈ ಸಮಾವೇಶದಲ್ಲಿ ಮುಖ್ಯವಾಗಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡ್ತೀವಿ. ಅಲ್ಲಿ ಭಾಳ ಇಂಪಾರ್ಟೆಂಟ್ ಅಂತ ಅಂದರೆ ಕಳಸಾ ಬಂಡೂರಿ ಮಹದಾಯಿ ಯೋಜನೆ 2 ದಶಕಗಳಿಂದ ಬರೀ ಪರಿಸರ ಇಲಾಖೆ ಅನುಮತಿ, ಗೋವಾ ಖ್ಯಾತೆ ತೆಗಿತಕ್ಕಂಥದ್ದು, ಹೀಗಾಗಿ ಎಲ್ಲ ಅನುಮೋದನೆ ಆಗಿದೆ, ಟೆಕ್ನಿಕಲ್ ಅನುಮೋದನೆ ಆಗಿದೆ, ರಾಜ್ಯ ಸರ್ಕಾರನೂ ಒಪ್ಪಿಗೆ ಕೊಟ್ಟಿದೆ, ಕೇಂದ್ರ ಸರ್ಕಾರನೂ ಒಪ್ಪಿಗೆ ಕೊಟ್ಟಿದೆ. ಆದರೆ ಪರಿಸರ ಇಲಾಖೆ ನೆವ ಹೇಳ್ತಾ ಇದ್ದಾರೆ. ಅದು ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹೇಳ್ತಾ ಇದ್ದಾರೆ. ಹಿಂದೆ ಒಂದೇ ಸರ್ಕಾರ ಇತ್ತು, BJP ಸರ್ಕಾರನೇ ಇತ್ತು ರಾಜ್ಯ ಮತ್ತು ಕೇಂದ್ರಗಳಲ್ಲಿ, ಅವಾಗಲೂ ಕೂಡ ಮಾಡಲಿಲ್ಲ. ಈಗಲೂ ಜನರ ಇಚ್ಛಾಶಕ್ತಿ ಹಿನ್ನೆಲೆಯಲ್ಲಿ ಎರಡೂ ಸರ್ಕಾರಗಳು ಒಬ್ಬರ ಮೇಲೆ ಒಬ್ಬರು ಹೇಳ್ದಂಗೆ ಅದನ್ನು ಕಾರ್ಯಗತ ಮಾಡಬೇಕು. ಕುಡಿಯೋ ನೀರಿನ ಯೋಜನೆ ಅದು, ಅದೇನು ನೀರಾವರಿಗೆ ಬಳಸ್ತಕ್ಕಂಥ ಯೋಜನೆ ಅಲ್ಲ, ಕುಡಿಯೋ ನೀರಿಗೆ ಆದ್ಯತೆ ಕೊಡ್ತಕ್ಕಂಥದ್ದನ್ನು ಮಾಡಬೇಕು ಅಂಥೇಳಿ ಅವತ್ತು ಚರ್ಚೆ ಮಾಡ್ತೀವಿ. ಸರ್ಕಾರಕ್ಕೂ ಕೂಡ ನಿರ್ಣಯ ಮಾಡಿ ಕಳಿಸ್ತೀವಿ. ಆಮೇಲೆ ಭಾಳಷ್ಟು ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೀತಾರೆ. ಕಬ್ಬು ಇವತ್ತು FRP ದರ ಅವೈಜ್ಞಾನಿಕವಾಗಿದೆ ಮತ್ತು ಭಾಳಷ್ಟು ಕಾರ್ಖಾನೆಗಳು ಇವತ್ತು ಬಾಕಿನೂ ಕೂಡ ಕೊಟ್ಟಿಲ್ಲ ಕಾರ್ಖಾನೆಗಳಿಗೆ.
ಅದನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಕೇಂದ್ರ ಸರ್ಕಾರ FRP ಹೆಚ್ಚಿಗೆ ಮಾಡಬೇಕು ಅಂತಕ್ಕಂಥದ್ದು. ಆಮೇಲೆ ಕರ್ನಾಟಕ ಸರ್ಕಾರ ಕೃಷಿ ಕಾಯ್ದೆನ ತೆಗಿತೀವಿ ಅಂತ ಹೇಳ್ತಾರೆ, ತೆಗಿತಾ ಇಲ್ಲ. ಏನು ಕಾರಣ ಅಂತ ಗೊತ್ತಿಲ್ಲ. ಉದಾಹರಣೆಗೆ ಅದಕ್ಕೆ ಎಷ್ಟು ಬಾಧಿತರಾಗ್ತಾರೆ ಅಂತ ಹೇಳಿದರೆ, ಮೊನ್ನೆ ಮಡಕೆ ಚೀಲೂರು ಒಬ್ಬ ವ್ಯಕ್ತಿ 20 ವರ್ಷ 25 ವರ್ಷದ ಕೆಳಗಡೆ ಶುದ್ಧ ಕ್ರಯಕ್ಕೆ ಇಲ್ಲಿ ಯಾವುದೋ ಸಿಟಿಯಲ್ಲಿರ್ತಕ್ಕಂಥ ಒಬ್ಬ ಬಂಗಾರದ ಅಂಗಡಿಯವ್ರಿಗೋ ಯಾರಿಗೋ ಭೂಮಿ ಬರ್ಕೊಟ್ಬಿಟ್ಟಿದ್ದಾನೆ. ಅವ್ರ ಅಪ್ಪ ಬರ್ಕೊಟ್ಬಿಟ್ಟ, ಅವ್ನು ಸತ್ತೋಗ್ಬಿಟ್ಟ. ಅವನಿಗೆ ಗೊತ್ತೇ ಇಲ್ಲ ಯಾರ ಹೆಸ್ರನ್ನ ಭೂಮಿ ಐತೆ, ಅವನ ಹೆಸ್ರನಾಗೆ ಇದ್ದ ಭೂಮಿ ಸುಮ್ಮನೆ ಉಳುಮೆ ಮಾಡ್ಕೊಂತಿದ್ದ. ಆ ಕೃಷಿ ಕಾಯ್ದೆಯಿಂದ ಅವನು ಖಾತೆ ಮಾಡೋಕ್ಕೆ ಹೋದ, ಖಾತೆ ನಿಮಗೆ ಬರಲ್ಲ, ಅವ್ರ ಹೆಸರಿಗೆ ಕೃಷಿ ಭೂಮಿ ಇರಲಿಲ್ಲ, ಖಾತೆ ಮಾಡೋಕ್ಕೆ ಬರಲ್ಲ ಅಂತ ಅಂದರೂ ಮಾಡಲಿಲ್ಲ. ACಗೆ ಅಪೀಲ್ ಹೋದ, ಖಾತೆ ಮಾಡೋಕ್ಕೆ ಬರಲ್ಲ ಅವನಿಗೆ ಕಾನೂನು ರೀತಿ ಅಂದರೂ ಖಾತೆ ಮಾಡಲಿಲ್ಲ. DCಗೆ ಅಪೀಲ್ ಹೋದ, ಖಾತೆ ಮಾಡೋಕ್ಕಾಗಲ್ಲ ಅಂದರೂ ಖಾತೆ ಮಾಡಲಿಲ್ಲ. ಅವನ ಜಮೀನು ಹತ್ರನೂ ಬರಲ್ಲ, ಸುಮ್ಮನೆ ಇದ್ದ. ಈಗ ಯಾವಾಗ ಭೂ ಸುಧಾರಣಾ ಕಾಯ್ದೆ ತಂದರೂ ಕೃಷಿಕರು ಅಲ್ಲದೇ ಇರೋರು ಕೂಡ ಕೃಷಿ ಭೂಮಿ ಕೊಡ್ಬೋದು ಅಂತ ಕಾಯ್ದೆ ತಂದಾಗ ಈಗ ಖಾತೆ ಮಾಡಿಸ್ಕೊಂಡಿದ್ದಾನೆ. ಈ ಖಾತೆ ಮಾಡಿಸ್ಕೊಂಡು JCB ತಗೊಂಡು ಊರಿಗೆ ಬಂದಿದ್ದಾನೆ. ಯಾವುದು ಆ ಜಮೀನಿಗೆ ಮಡಕೆ ಚೀಲೂರು ಈಗ ನಮ್ಮ ಹತ್ರ ಬಂದಿದೆ ಅದು ಉದಾಹರಣೆ. ಅದು ಈಗೇನೋ ಅವ್ರ ಹೆಸರಿಗೆ ರಿಜಿಸ್ಟರ್ ಆಗೋಗ್ಬಿಟ್ಟಿದೆ. ಅದು ನಾವು ಕೂಡ ಎಲ್ಲ ಗ್ರಾಮದವರು ಎಲ್ಲ ಸೇರಿ ತಡೆ ಒಡ್ಡಿದ್ದೀವಿ, ಅವನು ಊರೊಳಗೆ ಬಿಟ್ಕೊಂಡಿಲ್ಲ ಅವನ್ನ. ಅದೇನೋ ನೆಗೋಷಿಯೇಟ್ ಮಾಡ್ಬೇಕು, ನೆಗೋಷಿಯೇಟ್ ಮಾಡಿ ಏನೋ ಮಾಡಬೇಕು. ಎಷ್ಟು ಭೂ ಸುಧಾರಣಾ ಕಾಯ್ದೆಯಿಂದ ಸಾಮಾನ್ಯ ಜನರಿಗೆ, ಮುಗ್ಧರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಅರಿವೇ ಇಲ್ಲ. ಈ ಸಲ ಇಂಥ ವಿಚಾರಗಳನ್ನು ಉದಾಹರಣೆ ಸಮೇತ ತಗೊಂಡು ಹೋಗಿ ಮುಖ್ಯಮಂತ್ರಿಗೆ ಹೇಳಬೇಕು ಅಂತಿದ್ದೀವಿ. ಆಮೇಲೆ ಬಿತ್ತನೆ ಬೀಜದ ಬೆಲೆ ಕಡಿಮೆ ಮಾಡಲಿಲ್ಲ. IP ಸೆಟ್ಗಳಿಗೆ ಸ್ವಯಂ ವೆಚ್ಚ ಇನ್ನೂ 30 ಸಲ ಮಾತುಕತೆ ಹೋದ ಮಾಡ್ತೀವಿ ಅಂದ್ರೆ ಮಾಡಲಿಲ್ಲ. ಇದು ಹೆಚ್ಚು ಬರಗಾಲ ಮತ್ತು ಇದರಿಂದ ರೈತರ ಆತ್ಮಹತ್ಯೆಗಳ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ರೈತರ ಆತ್ಮಹತ್ಯೆ ಆಗಲಿಕ್ಕೆ ಕಾರಣ ಏನು ಅಂದರೆ MSP ಸಿಗದೇ ಇರತಕ್ಕಂಥದ್ದು. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಸಿಗದೆ ಅವರು ಕಡಿಮೆ ಬೆಲೆಗೆ ಮಾರಾಟ ಮಾಡ್ತಾ ಇರೋದ್ರಿಂದ ಸಾಲ ಹೆಚ್ಚಾಗಿ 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 ಬ್ಯಾಂಕ್ ಸಾಲ ಆಗಿ, ಸೊಸೈಟಿ ಸಾಲ ಆಗಿ, ಖಾಸಗಿ ಸಾಲ ಆಗಿ ಉಪಟಳ ತಾಳದೆ ಇವತ್ತು ರೈತರು ಆತ್ಮಹತ್ಯೆ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಏನು ಅಂದರೆ ನೀರನ್ನು ಒದಗಿಸ್ತಕ್ಕಂಥದ್ದು ರೈತರಿಗೆ ಕೊಡೋಕ್ಕೆ ಇವರಿಗೆ ಒಬ್ಬ ಹುಡುಗನೇ ಬಂದಿದ್ದ ಸರ್ಕಾರಿ ಶಾಲೆಯಲ್ಲಿ. ಒಬ್ಬ ಹುಡುಗ ಅದನ್ನು ಮುಚ್ಚಿಬಿಟ್ಟು ಬೇರೆ ಪಕ್ಕದ ಶಾಲೆಗೆ ಅದನ್ನು ಮರ್ಜ್ ಮಾಡಿದರು. ಆ ಗ್ರಾಮದಲ್ಲಿ ಅದೇ ಗ್ರಾಮದವರಾದ ನಮ್ಮ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದಂಥ ಹಿಟ್ಟೂರು ರಾಜು ಮತ್ತು ಅವರ ಗ್ರಾಮದ ಮುಖಂಡರ ಒಂದು ಇಚ್ಛಾಶಕ್ತಿಯಿಂದ ಆ ಶಾಲೆಯನ್ನು ಉಳಿಸ್ಬೇಕು ಸರ್ಕಾರಿ ಶಾಲೆಯಾಗಿ ಅಂಥೇಳಿ ಒಂದು ಮಕ್ಕಳಿದ್ದಂಥ ಶಾಲೆನ ಇವತ್ತು ಕಡ್ಡಾಯವಾಗಿ ಎಲ್ಲರಿಗೂ ಕೂಡ ಮನಸ್ಸೊಲಿಸಿ 27 ಜನ ಮಕ್ಕಳು ಖಾಸಗಿ ಶಾಲೆಗೆ ಹೋಗೋರ್ನೆಲ್ಲ ಶಾಲೆಗೆ ಸೇರ್ಸಂಗೆ ಮಾಡಿದ್ದಾರೆ. ಮತ್ತು ಈ ಇಂಗ್ಲೀಷ್ ಉಪಾಧ್ಯಾಯರನ್ನೊಬ್ಬರನ್ನು ಇನ್ನೊಬ್ಬರನ್ನು 2 ಜನ ಗ್ರಾಮದವರೇ ನೇಮಕ ಮಾಡ್ಕೊಂಡಿದ್ದಾರೆ. ಆಮೇಲೆ ಇವ ಶಾಲೆ ಉಳಿಸಿದ್ದಕ್ಕೆ BEO ಒಬ್ಬರು HK ಟೀಚರ್ನ ಹಾಕ್ಕೊಟ್ಟಿದ್ದಾರೆ ಇದ್ರ ಕಡೆಯಿಂದ, ಸರ್ಕಾರದ ಕಡೆಯಿಂದ. ಹಾಗಾಗಿ 27 ಜನಕ್ಕೆ 5 ಜನ ಉಪಾಧ್ಯಾಯರಿದ್ದಾರೆ. ಒಂದು ಖಾಸಗಿ ಶಾಲೆಯಲ್ಲಿ ಏನು ಅನುಕೂಲತೆಗಳಿದಾವೋ ಆ ಎಲ್ಲ ಅನುಕೂಲತೆಗಳನ್ನು ಮಾಡಿ ಆ ಶಾಲೆ ಉಳಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ. ಇದು ಬಹುಶಃ ಶಿವಮೊಗ್ಗ ಜಿಲ್ಲೆಗೆ ಹಿಟ್ಟೂರು ಶಾಲೆ ಮಾದರಿ ಶಾಲೆಯಾಗಿ ಆ ಇಲಾಖೆಯವರು ಮತ್ತು
ಪ್ರಥಮವಾಗಿ ನಮ್ಮದೊಂದು ಪುಟ್ಟ ಗ್ರಾಮ, ನಮ್ಮ ಮಾಧ್ಯಮ ಕೆಲವು ಮಿತ್ರರೆಲ್ಲ ನೋಡಿದ್ದಾರೆ. ಅಲ್ಲಿ ನಾವೆಲ್ಲ ಶಾಲೆ ಬಿಟ್ಟಿದ್ದು ಕಾರಣ ಇಷ್ಟೇ, ಅಲ್ಲಿಂದ ಸುಮಾರು 5 ಕಿಲೋಮೀಟ್ರ್ 6 ಖಾಸಗಿ ಶಾಲೆಗಳ ಹಾವಳಿಗಳು ಜಾಸ್ತಿ ಆಯ್ತು. ಊರಿಗೆ ಬಸ್ ಬರೋದು, ಅಲ್ಲಿಗೆ ಟೀಚರ್ಸು ಲೆಕ್ಚರ್ಸ್ಗಳು ಬರೋದು, ನಿಮ್ಮ ಮಕ್ಳಿಗೆ ನಾವು ಆ ಥರ ಇಂಗ್ಲೀಷ್ ಕಲಿಸ್ತೀವಿ, ಮುಂದೆ ಜಾಬ್ ಸಿಗೋಕೆ ಅನುಕೂಲ ಆಕತ್ತೆ ಅಂತ ಅಲ್ಲಿ ಪೋಷಕರ ತಲೆಯ ತುಂಬಿ ಇಡೀ ಮಕ್ಕಳನ್ನ ಬೇರೆ ಕಡೆ.